ನರೇಗಾ ಯೋಜನೆ ಅಡಿಯಲ್ಲಿ ದುಡಿಯುವ ಕೈಗಳಿಗೆ ಕೆಲಸ ನೀಡಿರುವ ಚಿಕ್ಕದಾಳುವಾಟ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕು ಐಡಿಹಳ್ಳಿ ಹೋಬಳಿಯ ಚಿಕ್ಕದಾಳುವಾಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನಕಲೋಟಿ ಗ್ರಾಮದ ಕೆರೆಯಲ್ಲಿ ಓಳು ತೆಗೆಯುವ ನರೇಗಾ ಯೋಜನೆಯ ಕಾಮಗಾರಿಯಲ್ಲಿ ಒಂದು ನೂರ ಎಪ್ಪತ್ತು ಜನ ಜಾಬ್ ಕಾರ್ಡ್ ಹೊಂದಿರುವ ಫಲಾನುಭವಿಗಳಿಗೆ ಈ ನರೇಗಾ ಯೋಜನೆಯ ಕಾಮಗಾರಿಯಲ್ಲಿ ಕೆಲಸವನ್ನು ನೀಡಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಈ ನರೇಗಾ ಯೋಜನೆ ಕಾಮಗಾರಿಯಲ್ಲಿ ಭಾಗವಹಿಸುತ್ತಿರುತ್ತಾರೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ನವೀನ್ ಕುಮಾರ್ ಅವರು ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಾರ್ವಜನಿಕರಿಗೆ ನೀಡಿ ಮುಗ್ಧ ಸಾರ್ವಜನಿಕರಿಗೆ ಜಾಬ್ ಕಾರ್ಡ್ ವಿತರಿಸಿ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಭಾಗವಹಿಸಿ ನೀರು ನೆರಳಿನ ವ್ಯವಸ್ಥೆ ಮಾಡಿ ಅವಿದ್ಯಾವಂತ ಕಾರ್ಮಿಕರಿಗೆ ದುಡ್ಡನ್ನಲು ಸಾರ್ವಜನಿಕರಿಗೆ ಬದುಕಿಗೆ ಸೇತುವೆಯಾಗಿ ಬಡವರ ಬದುಕಿಗೆ ಸದಾ ಮುಂಚೂಣಿಯಲ್ಲಿ ಇರುತ್ತೇನೆ ಅಂತ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಸಾರ್ವಜನಿಕರು ಈ ಸಂದರ್ಭದಲ್ಲಿ ಮಾಹಿತಿಯನ್ನು ನೀಡಿದರು. ಈ ಯೋಜನೆಯ ಕಾಮಗಾರಿಯಲ್ಲಿ ಉದ್ಘಾಟನೆ ಮಾಡಿರುವ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ನವೀನ್ ಕುಮಾರ್ ಅವರು ಹಾಗೂ ಪಂಚಾಯಿತಿಯ ಸರ್ವ ಸಿಬ್ಬಂದಿಗಳು ವರ್ಗದವರು ಹಾಗೂ ಇಲಾಖೆಯ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು. ವರದಿ ಎಸ್ ಶ್ರೀನಿವಾಸ್, ಜನಕಲೋಟಿ.
ತೀರ ಸರಿ ಸರಿ.
ಚಪ್ಪಾಳೆ ಹೊಡೀರಪ್ಪ, ಚಪ್ಪಾಳೆ ಹೊಡೀರಿ.
ಒಳ್ಳೇದಾಗ್ಲಿ, ಜನಕಲೋಟಿ ಗ್ರಾಮಕ್ಕೆ ಒಳ್ಳೇದಾಗ್ಲಿ,
ಬರುತ್ತೆ ಬರುತ್ತೆ ಪೇಮೆಂಟ್ ಎಲ್ಲ
ಎಲ್ಲರಿಗೂ ಒಳ್ಳೇದಾಗ್ಲಿ.
ನಾವು ಎಲ್ಲಾರನು ಸೇರಿಸೋ ಒಂದು ಉದ್ದೇಶಪೂರ್ವಕವಾಗಿ ಹೇಳೋದೇನಪ್ಪ ಅಂತಂದ್ರೆ, ಇಲ್ಲಿ ಕೈಲಾಗೋರು ಇದ್ದೀರಾ, ವಯಸ್ಸಾಗಿರೋರು ಇದ್ದೀರಾ, ಯುವಕರು ಇದ್ದೀರಾ, ಎಲ್ಲಾರು ಇದ್ದೀರಾ. ಯಾರೋ ಒಬ್ರು ಒಂದ್ ಸ್ವಲ್ಪ ಅಕಸ್ಮಾತ್ ಅವ್ರಿಗೆ ಆಯಾಸ ಆಗ್ಬೋದು, ಏ ಅಮ್ಮ ಕೆಲಸ ಮಾಡ್ತಾ ಇಲ್ಲಪ್ಪ ನಾವೇ ಮಾಡ್ತಾ ಇದೀವಿ ಅನ್ನತಕ್ಕಂಥ ತಾರತಮ್ಯ ನಿಮ್ಮಲ್ಲಿ ಫಸ್ಟ್ ಬರಬಾರ್ದು. ನಾವೆಲ್ಲರೂ ಸೇರಿ ಕೆಲಸ ಕೆಲಸ ಮಾಡ್ತಾ ಇದೀವಪ್ಪ ಅನ್ನೋದು ಫಸ್ಟ್ ಭಾವನೆ ಇಟ್ಕೊಂಡು ನೀವು ಕೆಲಸ ಕೇಳಿಬೇಕು. ಈಗ ಇವಮ್ಮ ಅನ್ಕೊಳ್ರಿ, ಇನ್ನ ಸಣ್ಣ ಹುಡುಗಿ, ನೀವು ಈ ಈ ಅಣ್ಣ ಮಾಡಿದಷ್ಟು ಕೆಲಸ ಅಮ್ಮನ ಕೈಲಿ ಆಗಲ್ಲ. ಈಗ ಒಂದು ದೊಡ್ಡ ಬಾಣ್ಲಿನಲ್ಲಿ ಇದ್ರ ತುಂಬ ಎತ್ತಿದ್ರೆ ಈ ಅಕ್ಕ ಎತ್ಕೊಂಡೋಗಿ ಹಾಕ್ಬೋದು, ಆ ಹುಡುಗಿಗೆ ಎತ್ತಿದ್ರೆ ಆಗದೆ ಇರ್ಬೋದು. ಅದಕ್ಕೆ ಏ ಈ ಅಮ್ಮ ಸುಮ್ಮನೆ ಊರ್ಕೆ వచ్చిಂದಪ್ಪ ಈ ಅಮ್ಮ ಮೇಮೆಸೆ ಅಲ್ಲ, ಇವು ನಮ್ಮಲ್ಲಿ ಫಸ್ಟ್.
ನಾವು ಬೇರೆ ಆಗಕ್ ಬರತಕ್ಕಂತ ಮೂಲ ಕಾರಣನೇ ಇದು. ಈ ದುರುದ್ದೇಶ ನಮ್ಮಲ್ಲಿ ಬರ್ದೇ ಇದ್ರೆ ನಿಮ್ ಕೆಲಸ ನೀಟಾಗಿ ಆಗ್ತದೆ. ನಾವಿಲ್ಲಿ ಕೆಲ್ಸಕ್ಕೆಲ್ಲ ಒಗ್ಗಟ್ಟಾಗಿ ಬಂದಿದೀವಿ. ಎಲ್ಲರೂ ಸೇರಿ ನಿಮ್ಗೆ ಇಷ್ಟ್ ಕೆಲಸ ನೀನ್ ಒಬ್ಳೇ ಮಾಡ್ಬೇಕು, ನೀನೇ ಮಾಡ್ಬೇಕು ಅಂತ ಹೇಳಿ ನಾವಿಲ್ಲಿ ಏನ್ ಹೇಳಲ್ಲ. ನಮ್ಗೆ ಎಲ್ಲ ಅಳತೆ ಮಾಡಿ ಇಷ್ಟು ಸ್ಕ್ವೇರ್ ಫೀಟ್ ಇಷ್ಟು ಇದನ್ನ ತೆಗಿಬೇಕು ಅಂತಂದ್ರೆ ಎಲ್ಲರೂ ಸೇರ್ ಮಾಡೋದ್ ನೀವು ಕೆಲಸ. ಒಬ್ರೇ ಇಷ್ಟು ಮಾಡ್ರಪ್ಪ ಅಂತ ಹೇಳಿ ಇಲ್ಲಿ ಯಾರು ಹೇಳಲ್ಲ. ಅದನ್ನೊಂದು ನೆನ್ಪಿಟ್ಕೊಳ್ರಿ. ಅಕಸ್ಮಾತ್ ಇವತ್ತೇನ್ ಬಿಸ್ಲಿಲ್ಲ, ಬಿಸ್ಲೇನಿದ್ರೆ ಬಂದ್ ಕೂತ್ಕೊಳಕ್ಕೆ ಅಂತ ಹೇಳಿ ತಿರ್ಗಾ ಯಾರನ್ನ ಸಣ್ಣ ಮಕ್ಳು ಅವ್ರು ಇವ್ರು ಇರ್ತಾರೆ, ತಾಯಂದ್ರು ಇರ್ತಾರೆ, ಅವ್ರು ಬಂದ್ ಏನಾರು ಕೂತ್ಕೊಳ್ಲಿಕ್ಕೆ ಅಂತ ಹೇಳಿ ನಾವು ಶಾಮಿಯಾನ ಹಾಕ್ಸಿದೀವಿ. ಇನ್ನೊಂದ್ ಸ್ವಲ್ಪ ಅದಕ್ಕೆ ಫಸ್ಟ್ ಏಡ್ ಬಾಕ್ಸ್ ಬರ್ತದೆ, ನೀರಿನ ವ್ಯವಸ್ಥೆ ಮಾಡಿದೀವಿ. ಫಸ್ಟ್ ಏಡ್ ಬಾಕ್ಸ್ ಇರ್ತದೆ. ಅಕಸ್ಮಾತ್ ಹಿಂಗ್ ಅಗಿಯೋವಾಗ ಯಾರಿಗಾನ ಕೈಗೋ ಇಲ್ಲ ಏನೋ ನಾವು ಸ್ವಲ್ಪ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಏನಾದ್ರು ಗಾಯ ಅದು ಅಂತ ಇದ್ರೆ ಫಸ್ಟ್ ಏಡ್ ಅಂತಂದ್ರೆ ಪ್ರಥಮ ಚಿಕಿತ್ಸೆ ಅಂತ.
ಬನ್ನಿ ಸರ್, ರಾನಾ ಬನ್ನಿ.
ಇಲ್ಲೇನ ಒಂದು ಪ್ಲಾಸ್ಟರ್ ಹಾಕೋದು, ಇಲ್ಲ ಅಂದ್ರೆ ಅದಕ್ಕೆ ಪೌಡ್ರು. ಈಗ ನಾವೇ.